ಸರ್ಕಾರದ ವಿರುದ್ಧ ಸಚಿವರುಗಳೇ, ಶಾಸಕರುಗಳೇ ತಿರುಗುವಂತ ಒಂದು ಪರಿಸ್ಥಿತಿ ಇದೆ.
ನೋಡ್ರಿ, ಸರ್ಕಾರದ ವಿರುದ್ಧ ಶಾಸಕರು ತಿರುಗಿ ಬೀಳ್ತಾ ಇದ್ದಾರೆ ಅಂತಂದ್ರೆ ಒಂದು ಸರ್ಕಾರದಲ್ಲಿ ಲಂಚಾವತಾರ ಭಾಳ ದೊಡ್ಡ ಪ್ರಮಾಣದಲ್ಲಿ ಆಗಿದೆ. ಇದು ನಾವು ಹೇಳ್ತಾ ಇಲ್ಲ. ಮೊದಲು ನಮ್ಮ BR Patil ಹೇಳಿದರು, ಅದಕ್ಕಿಂತ ಬಸವರಾಜ ರಾಯರೆಡ್ಡಿಯವರು ಹೈಯೆಸ್ಟ್ Corruption ಇರೋದು ಕರ್ನಾಟಕ ಸರ್ಕಾರದಲ್ಲಿ, ಕರ್ನಾಟಕದಲ್ಲಿ ಅನ್ನುವಂಥ ಮಾತನ್ನು ಹೇಳಿದರು. ಆಮೇಲಿಂದ ಡೆವಲಪ್ಮೆಂಟ್ ಮಾಡೋದಕ್ಕೆ ದುಡ್ಡಿಲ್ಲ ಅಂತ ಪರಮೇಶ್ವರ್ ಹೇಳಿದರು. ಅವರು ಹೆಂಗಿದೆ ಕಾಂಗ್ರೆಸ್ ಪಾರ್ಟಿಯ ಸ್ಥಿತಿ ಅಂತಂದರೆ, ಭಾಷಣ ಅವರು ಮಾಡ್ತಾರೆ, ಆಮೇಲೆ ಅದು ಸ್ವಲ್ಪ ಯಾರಾದರೂ ಹಿಡಿದು ಅದರ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟರು, ಮಾಧ್ಯಮದವರು ಅದನ್ನು ತೋರಿಸಿದರು, ಅದನ್ನು ಜನರಿಗೆ ಕೇಳಿಸಿದರು ಅಂತಂತಾರೆ. ಏ ನಂಗೆ ಹೇಳೇ ಇಲ್ಲ ಅಂತಾರೆ. ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ನನ್ನ ಹತ್ರ ಇಲ್ಲ, Siddaramaiah ನ ಹತ್ರ ದುಡ್ಡಿಲ್ಲ ಅಂತ,
ಕೇಂದ್ರ ಕೇಳಬೇಕು ಅಂತ ಕೇಳಿ.
ಕೇಂದ್ರದಕ್ಕೆ ಕೇಳಬೇಕು ಅಂತ ಹೇಳಿ.
ಕೇಂದ್ರ ಹತ್ರ ಕೇಳಬೇಕು ಅಂತ. ಸೊ ಆಮೇಲೆ ಹೇಳ್ತಾರೆ, ನಾನು ಹಂಗದೇ ಇಲ್ಲ, ನನ್ನ ಹೇಳಿಕೆಯನ್ನು ತಿರುಚಿದ್ದಾರೆ ಅಂಥೇಳಿ. ಸೊ ಇದು ಕಾಂಗ್ರೆಸ್ಸಿನ ಒಂದು ದುರ್ದೈವ. ಇದು ದೇ ರಾಜ್ಯದ್ದು ಒಂದು ದುರ್ದೈವ. ಒಂದು ಅತ್ಯಂತ ಸುಭಿಕ್ಷವಾದಂಥ ರಾಜ್ಯ ನಮ್ಮದು. Ours is a most advanced ಮತ್ತು ಕಲ್ಚರ್ಡ್ ರಾಜ್ಯ ನಮ್ಮದು. ಈ ರಾಜ್ಯವನ್ನು ಈ ರೀತಿ ತಂದಿರುವಂಥದ್ದು, ರಾಜ್ಯದಲ್ಲಿ ಒಂದು ರೀತಿ ನೂರ ಮೂವತ್ತಾರು ವಿಧಾನಸಭಾ ಸದಸ್ಯರಿದ್ದರೂ ಒಂದು ರೀತಿ ಅಸ್ಥಿರತೆ ಅವ್ರ ಮನಸ್ಸಿನಲ್ಲೇ ಕಾಡ್ತಾ ಇದೆ.
ಸರ್, ಒಂದ್ ಕಡೆ ಶಾಸಕರುಗಳು ಸರ್.
ಹೀಗಾಗಿ ಹೀಗಾಗಿ ಆಡಳಿತದ ಮೇಲೆ ಹಿಡಿತವನ್ನು ತಪ್ಪಿದ್ದಾರೆ. ಮತ್ತು ಇನ್ನೊಂದು ಕಡೆ ರಾಜ್ಯದ ಈ ಬೇರೆ ಬೇರೆ ಕಡೆ ಒಂದು ಹೊಸ ಕಾಯ್ದೆ ತರ್ತಾರೆ. ಏನು ಡೈವರ್ಸ್ ಡೈವರ್ಟ್ ಮಾಡಲಿಕ್ಕೆ, ಅಟೆನ್ಷನ್ ಡೈವರ್ಟ್ ಮಾಡೋದು. ಏನು ಕಾಯ್ದೆ? ನೀವು ಕೋಮುಗಲ್ಲ ಕೋಮು ಭಾ ಇದನ್ನು ಕೆರಳಿಸುವಂಥ ಭಾಷೆ, ಯಾರು ಕೆರಳಿಸುವಂಥ ಭಾಷೆ ಮಾತಾಡಿದ್ದು ಈಗೂ ಕಾನೂನು ಅದ. ನಿಮ್ಗೆ ಯಾಕೆ ಹೊಸ ಕಾನೂನು ಬೇಕು? ಕೆರಳಿ ಏನಾದರೂ ಆ ರೀತಿ ನೀವು ತಪ್ಪು ಭಾಷೆಯನ್ನು ಬಳಸಿದರೆ ಕ್ರಮ ತೆಗೆದುಕೊಳ್ಳಿಕ್ಕೆ ಈಗೂ ಇದೆ. ಮತ್ತು ಇಂದಿರಾ ಗಾಂಧಿಯವ್ರನ್ನ ಹಿಟ್ಲರ್ ಅಂದರು ಅಂಥೇಳಿ ಕೇಸ್ ಹಾಕ್ತಾರೆ. ಮೊದಲೇದ್ದು ಇಂದಿರಾ ಗಾಂಧಿ ಹಿಟ್ಲರ್ ರೀತಿ ವರ್ತಿಸಿರಲಿಲ್ವಾ? ಎಷ್ಟು ಜನರನ್ನ ಕೊಂದು ಹಾಕಿದರು, ಎಷ್ಟು ಜನರನ್ನ ಅವರು ಜೈಲಿನಲ್ಲೇ ಸತ್ತೋದ್ರು, ಪೊಲೀಸ್ ಸ್ಟೇಷನ್ದಲ್ಲೇ ಸತ್ತೋದ್ರು. ಇದೇ ಮೈಕಲ್ ಫರ್ನಾಂಡಿಸ್ಗೆ ಏನಾಗಿತ್ತು? ಇಲ್ಲೇ ನಮ್ಮ ಎದುರಿಗೆ ಈಗ ಆ್ಯಕ್ಟಿವ್ ಪೊಲಿಟಿಷಿಯನ್ ಆಗಿರುವಂಥ ಸುರೇಶ್ ಕುಮಾರ್ ಇದ್ದಾರೆ, ಅವ್ರಿಗೇನಾಗಿತ್ತು? ಅನಂತ್ ಕುಮಾರ್ ಒಬ್ಬ ಒಬ್ಬರು ಸಾಮಾನ್ಯ ಒಬ್ಬ ಎ ಬಿ ಪಿ ಕಾರ್ಯಕರ್ತರಾಗಿದ್ದರು, ಅವ್ರಿಗೇನಾಗಿತ್ತು? ಕರಂಬಳ್ಳಿ ಸಂಜೀವ್ ಶೆಟ್ಟರು, ಆಮೇಲಿಂದ ಬೇರೆ ದೇವೇಗೌಡರು, ಇದೇ Siddaramaiah ನವರು. ಇವತ್ತು ಯಾರು ಇಂಡಿಯಾ ಲೈನ್ಸು ಕಾಂಗ್ರೆಸ್ ಪಾರ್ಟಿ ಜೊತೆಗೆ ನಿಂತಿದ್ದಾರೆ, ಅವರೆಲ್ಲರನ್ನೂ ತ ಒಳಗೆ ಹಾಕಿದ್ರಲ್ಲ, ಜೈಲಿನಾಗ ಹಾಕಿದ್ರ. ಮತ್ತು ಈ ಸರ್ವಾಧಿಕಾರಿ ಅಲ್ವಾ, ಇದು ಹಿಟ್ಲರ್ ಶಾಹಿ ಅಲ್ವಾ? ಹಿಟ್ಲರ್ ಅನ್ನೋದು ಕೇಸ್ ಹಾಕ್ತಾರಂತ ನಾನು ಹೇಳ್ತಾ ಇದ್ದೇನೆ. ಹೌದು, ಇಂದಿರಾ ಗಾಂಧಿ ಅವಾಗ ಹಿಟ್ಲರ್ ರೀತಿ ವರ್ತಿಸಿದ್ರು, ಹಾಕಂತೇಳ್ರಿ case. Those twenty four months she was Hitler.
ಕೇಸ್ ಹಾಕ್ತಾರೆ. ಅಂದ್ರೆ ನೀವು ಜನರ ಒಂದು ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಹರಣ ಮಾಡಲಿಕ್ಕೆ ಹೊರಟಿದ್ರಿ ನೀವು. ಅಲ್ಲೇ ಚಕ್ರವರ್ತಿ ಸೂಲಿಬೆಲೆ ಅವ್ರಿಗೆ ಹೇಳ್ತಾರೆ, ನೀವೇನು ಮಾತಾ ರಾಜಕೀಯ ಮಾತಾಡ್ಬ್ರಂತ. ಆ ಪೊಲೀಸ್ ಆ ಪೊಲೀಸ್ ಸೂಪ್ರೆಂಟ್ ಎಸ್ ಪಿ ಅವ್ರಿಗೆ ತಲೆಗಿಲಿ ಸರಿ ಇರಲಿಕ್ಕಿಲ್ಲ ಅವರಿಗೆ. ರಾಜಕೀಯ ನೀ ಮಾತಾಡ್ತೇನಪ್ಪ ಹಂಗಾರ, ನಾವು ಮಾತಾಡೋದಿಲ್ಲ ರಾಜಕೀಯ, ನೀ ಮಾತಾಡ್ರ ಹಂಗಾರ. ಈ ರೀತಿಯಾಗಿ ಆಡಳಿತವನ್ನು ನಡೆಸ್ತಾ ಇದ್ದಾರಲ್ಲ, ಇದು ಅವರ ಹತಾಶೆ ಮತ್ತು ನಿರಾಶೆಯನ್ನು ತೋರಿಸ್ತದೆ.
ಸರ್, ಸರ್ಕಾರದಲ್ಲೂ ಕೂಡ ಸಾಕಷ್ಟು ಬದಲಾವಣೆ ಆಗುತ್ತೆ ಅಂತ KN Rajanna ಅವರು ಕೂಡ ಹೇಳ್ತಾರೆ.
ಸೆಪ್ಟೆಂಬರ್ ಬಳಿಕ ಬದಲಾವಣೆ ಆಗುತ್ತೆ ಅಂತ ರಾಜ್ಯ.
ನೋಡ್ರಿ, ಅವ್ರ ಮನಸ್ಸಿಗೆ ಬಂದಾಗ ಒಬ್ಬೊಬ್ಬರು ಹೇಳಿಕೆ ಕೊಡ್ತಾ ಇದ್ದಾರೆ. ಅದರಿಂದನೇ ಅಸ್ಥಿರತೆ ಮತ್ತು ಒಂದು ರೀತಿಯಲ್ಲಿ ಗೊಂದಲ ಆಡಳಿತದಲ್ಲಿ ನಿರ್ಮಾಣ ಆಗಿದೆ.